ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಂನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬ ಜನ ನನ್ನ ಹತ್ರ ಹೇಳ್ಕೊಂಡಿರುವಂಥ ವಿಷಯಗಳು ಏನು ಅಂದರೆ, ತುಂಬ ಕಷ್ಟ ಇದೆ, ತುಂಬ ನಷ್ಟ ಇದೆ, ಮನೆಯಲ್ಲಿ ಮನಸ್ತಾಪಗಳು, ಯಾವುದೇ ಕೆಲಸಗಳು ಮಾ ಮಾಡಿದ್ರೂ ಸಹಿತ ಕೈ ಹತ್ತೋದಿಲ್ಲ ನಮಗೆ, ವ್ಯಾಪಾರದಲ್ಲಿಲ್ಲ, ಯಾವ್ದಾದ್ರು ಉದ್ಯೋಗದಲ್ಲೂ ಇಲ್ಲ, ಯಾವುದೂ ಇಲ್ಲ ಅಂತ ಮನೆಗೆ ಬಂದರೆ ಮನೆಯಲ್ಲೂ ನೆಮ್ಮದಿ ಇಲ್ಲ. ಯಾಕೆ ಮನೆಯಲ್ಲಿ ನೆಮ್ಮದಿ ಇರಲ್ಲ ಅಂದರೆ, ನಮ್ಮ ಕೈ ತುಂಬ ಹಣ ಇದ್ದಾಗ ಅಥವಾ ನಮಗೇನು ಇಷ್ಟ ಇದೆ ಅದು ತಂದುಕೊಳ್ಳುವಂಥ ಇದಿದ್ದಾಗ, ನಮ್ಮ ಕೆಲಸದಲ್ಲಿ ನಮಗೆ ಲಾಭ ಬಂದಾಗ, ನಾವು ಮನೆಗೆ ಬಂದಾಗ ಸಹಜವಾಗಿ ನೆಮ್ಮದಿ ಇರುವುದು ಸಹಜ. ಯಾಕಂದರೆ ಮನೆಯಲ್ಲಿ ಕೆಲಸ ಮಾಡುವಂಥ ಮಹಿಳೆ ಯಾರೇ ಆಗಿರಲಿ, ನಾವಾಗಿರ್ಬೋದು ನೀವಾಗಿರ್ಬೋದು, ಮನೆ ತುಂಬಿ ಇದ್ದರೆ ಎಲ್ಲಾನು ಮಾಡ್ತಾಳೆ ಅಲ್ವಾ, ಎಲ್ಲಾನು ಮಾಡೋಕೆ ಶಕ್ತಿ ಇರುತ್ತೆ. ಆಗ ಏನಾಗುತ್ತೆ, ಮನೆ ತುಂಬಿ ಇರಲ್ಲ, ನಷ್ಟಗಳು ಜಾಸ್ತಿ ಇರುತ್ತೆ. ಮನೆಯಲ್ಲಿ ಬಂದರೆ ಮನೆ ಒಡ್ತಿದ್ದೊಂಥರ ನೋವು ಸಂಕಟ, ಹೊರಗಿಂದ ಬಂದವರಿಗೆ ಅಯ್ಯೋ ದೇವ್ರೇ ಹೊರಗಡೆನೂ ನೆಮ್ಮದಿ ಇಲ್ಲ, ನಮ್ಗೆ ಒಳಗಡೆನೂ ನೆಮ್ಮದಿ ಇಲ್ಲ ಅಂತ ಅನಿಸುತ್ತೆ. ಆದರೆ ಮನೆಯಲ್ಲಿ ಕೆಲಸ ಮಾಡುವಂಥ ಗೃಹಿಣಿ ಏನಿದ್ದಾರೆ ಅವರು ನಿಜವಾಗಿಯೂ ಪಾಪ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡುವಂಥ ಗುಣನೂ ಸಹಿತ ಹೊಂದ್ಕೊಂಡಿರ್ತಾರೆ. ಯಾಕಂದರೆ ಅವರು ತಮಗೋಸ್ಕರ ಏನು ಮಾಡಬೇಕು ಅಂತ ಯೋಚನೆ ಮಾಡಲ್ಲ. ಗಂಡ ಬರ್ತಾರೆ, ಮಕ್ಕಳು ಬರ್ತಾರೆ, ಸ್ವಲ್ಪ ಸ್ವಲ್ಪ ಅದಿದೆ ಇದಿದೆ ಅದಿದೆ ಇದಿದೆ ಅಂತ ಪಾಪ ಅದರಲ್ಲೇ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಾರೆ. ಎಷ್ಟೋ ಜನ ಅವರನ್ನು ಅಭಿನಂದಿಸ್ತಾರೆ, ನನ್ನ ಹೆಂಡತಿ ಇದ್ದಿದ್ದಕ್ಕೆ ಇವತ್ತು ಪ ಇಷ್ಟೆಲ್ಲ ಅಡ್ಜಸ್ಟ್ ಮಾಡಿ ಏನೇನೋ ಮಾಡ್ತಾಳೆ ಅಂತ. ಇನ್ಯಾರೋ ನಾನು ದುಡ್ಕೊ ಬಂದ್ರಷ್ಟೇ ನೀನು ಮಾಡ್ತೀಯಾ ಅನ್ನೋ ಒಂದು ಪೀಠಿಕೆ ಹಾಕೋರು ಇದ್ದಾರೆ. ಈ ಎಲ್ಲ ಕಷ್ಟ ನಷ್ಟ ಮನಸ್ತಾಪಗಳು ನೋವುಗಳು ಇವೆಲ್ಲ ಯಾಕೆ ಬರುತ್ತೆ? ಯಾರು ನಿಮ್ಮ ಮನೆಯಲ್ಲಿ ಹಸ್ಕೊಂಡಿದ್ದಾರೆ? ಇವನೊಬ್ಬನು ನಿಮ್ಮ ಮನೆಯಲ್ಲಿ ಹಸಿದಿದ್ದಾನೆ ಅಂತಾನೆ ಅರ್ಥ. ನಿಮಗೆ ಗೊತ್ತಾಗ್ತಾ ಇಲ್ಲ, ಅಗ್ರಸ್ಥಾನವನ್ನು ಪಡ್ಕೊಂಡಿದ್ದಾನೆ ಇವನು, ನಮ್ಮ ನಿಮ್ಮ ಮನೆಯಲ್ಲಿ ಹಸಿದಿದ್ದಾನೆ. ಅವನು ಎಷ್ಟು ಹಸಿತಾನೆ, ಹಸಿದು ಕುತ್ಕೋತಾನೆ, ನಿಮಗೆ ಕಷ್ಟಗಳು ಬೆನ್ನಟ್ಟಿ ಬರುತ್ತೆ, ಕಷ್ಟಗಳು ಬರುತ್ತೆ, ಲಾಸ್ ಬರುತ್ತೆ. ಈಗ ಚೆನ್ನಾಗಿದ್ದವ್ರು ಇನ್ನೊಂದು ನಿಮಿಷದಲ್ಲಿ ಚೆನ್ನಾಗಿರಲ್ಲ, ಏ ಏನೋ ಗೊತ್ತಿಲ್ಲ, ಒಟ್ಟಾರೆ ನಿಮಗೆ ಕಷ್ಟಗಳು ಬರುತ್ತೆ. ನಾ ಹಿಂದೆನೂ ಇದನ್ನು ವಿಡಿಯೋ ಮಾಡಿದ್ದೆ, ಸುಲಭವಾಗಿ ಸರಳವಾದಂಥ ಒಂದು ಇದನ್ನು ನಾನು ತಿಳಿಸಿದ್ದೆ. ಇವನಿಗೆ ಊಟಕ್ಕೆ ಹಾಕಿ ನೀವು, ಇವನಿಗೆ ಊಟಕ್ಕೆ ಹಾಕುವುದರಿಂದ ನಿಮ್ಮ ಸಂಕಷ್ಟಗಳು ತುಂಬ ಕಳೆಯುತ್ತೆ ಅಂತ. ಇದು ನಿಜ, ಇದು ಸತ್ಯನೇ. ಯಾಕಂದರೆ ಇದೇನೋ ಗೊತ್ತಾಯಿತು ಯಾರದ್ದು ರೆಮಿಡಿ ನೋಡಿ ಮಾಡಿರೋದಲ್ಲ, ಇದು ಒಬ್ಬರು ಹೆಸರಾಂತ ಒಬ್ರು ಇವ್ರು ಹೇಳಿರುವಂಥದ್ದು. ಇದನ್ನು ಮಾಡಿ ಅಂತ ನನಗೇ ಹೇಳಿದ್ದಾರೆ, ಬೇರೆ ಯಾರಿಗಲ್ಲ, ನನಗೇ ಹೇಳಿದ್ದಾರೆ. ಇದನ್ನು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಇವನು ಹಸಿದು ಕುಳಿತಿದ್ದಾನೆ ಅಂತ. ಅವನು ಹಸಿದು ಕುಳಿತಾಗ ಏನಾಗುತ್ತೆ? ಮನೇಲಿ ಬಡತನ ಬಡತನ ಬಂತು ಅಂದ್ರೆ ಬಿಡಿ, ಎಲ್ಲದರಲ್ಲೂ ಲಾಸೆ. ಬಡತನ ಒಂದು ಹೆಸರಿದ್ರೆ ಸಾಕಾಗುತ್ತೆ, ಎಲ್ಲದರಲ್ಲೂ ಲಾಸ್ ಇರುತ್ತೆ ಅಲ್ವಾ? ಆ ಬಡತನ ಹೇಗೆ ಬರುತ್ತೆ ಅಂದರೆ ಇವನು ಹೊಸ್ಕೊಂಡಿರುವ ಕಾರಣ. ಹಾಗಾದ್ರೆ ಯಾರು ಹೊಸ್ಕೊಂಡಿದ್ದಾರೆ? ಇದೇನಪ್ಪ ಇವರು ಇಷ್ಟೊತ್ತು ತನಕ ಹೊಸ್ಕೊಂಡಿದ್ದಾನೆ, ನಮ್ಮ ಮನೇಲಿ ಯಾರು ಇಲ್ವಲ್ಲ, ಇರೋದೇ ನಾಲ್ಕು ಜನ, ನಾಲ್ಕು ಜನನು ಊಟ ಮಾಡ್ತಾ ಇದ್ದೀವಲ್ವಾ, ಮತ್ತೆ ಹಸಿದುಕೊಳ್ಳೋರು ಯಾರು ಅಂತ. ಅವನೇ ವಾಸ್ತು ಪುರುಷ, ಪ್ರತಿ ಒಬ್ಬರ ಮನೆಯಲ್ಲೂ ಇರುವಂಥ ವಾಸ್ತು ಪುರುಷ. ಬಹುಶಃ ಬಡವರಷ್ಟೇ ಮಾಡಬೇಕು, ನಷ್ಟ ಆದವರಷ್ಟೇ ಮಾಡಬೇಕು ಅಂತಿಲ್ಲ, ಪ್ರತಿ ಒಬ್ಬರು ಮಾಡು, ಪ್ರತಿ ತುಂಬಿ ತುಳುಕ್ತಾ ಇರಲಿ. ನೀವು ವಾಸ್ತು ಪುರುಷನಿಗೆ ಮೊದಲು ಊಟವನ್ನು ಇಡಿ. ನೀವು ವಾಸ್ತು ಪುರುಷನಿಗೆ ಊಟ ಉಂಡ್ರೆ ಅವನು ಖುಷಿ ಪಟ್ಟರೆ ನಿಮ್ಮ ನಷ್ಟಗಳು, ನಿಮ್ಮ ವ್ಯಾಪಾರದಲ್ಲಿ ಹಾನಿಯಾಗುತ್ತೆ, ಉದ್ಯೋಗದಲ್ಲಿ ನಷ್ಟ ಆಗುತ್ತೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಮನೇಲಿ ಬಡತನ ಇದೆ, ಒಂದಿದ್ರು ಒಂದಿಲ್ಲ ಅನ್ನೋ ಒಂದು ಸಮಸ್ಯೆ ಇದ್ದವ್ರು ಇದು ಮಾಡೇ ಮಾಡಿ. ಅವನಿಗೆ ಮೊದಲು ಊಟಕ್ಕೆ ಹಾಕಿ. ಅವನಿಗೆ ನೀವು ಊಟವನ್ನು ಹಾಕೋದ್ರಿಂದ ಅವನು ಸಂತೃಪ್ತಿ ಆದರೆ ನಿಮಗೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಂದೇ ತರ್ತಾನೆ. ಇದು ನೂರಕ್ಕೆ ನೂರು ಸತ್ಯ. ಯಾಕಂದರೆ ಇವನನ್ನು ಎಷ್ಟೋ ನಾವೇನು ಬಂದು ಕುಳಿಸಿರೋದಲ್ಲ, ವಿಷ್ಣು ಪರಮಾತ್ಮನ್ನೇ ಅವನು ಕಳಿಸ್ಕೊಟ್ಟಿರೋದು. ನೀನು ಹೋಗು, ಪ್ರತಿಯೊಬ್ಬರ ಮನೆಯಲ್ಲಿ ವಾಸ್ತು ರೂಪವಾಗಿರುವಂತನೇ ಕಳಿಸ್ಕೊಟ್ಟಿರುವಂಥದ್ದು. ಆ ವಾಸ್ತುವೇ ಇವತ್ತು ಉಪವಾಸ ಇದ್ದಾನೆ, ಹಸಿದಿದ್ದಾನೆ ಅಂದರೆ ನಮಗೆ ಬಡತನ ಕಟ್ಟಿಟ್ಟ ಬುತ್ತಿ. ಆದ್ರೆ ಪಾಪ ಎಲ್ಲರಿಗೂ ಗೊತ್ತಿರಲ್ಲ ಅದು ಹೀಗೆ ಅಂತ, ಎಲ್ರಿಗೂ ಗೊತ್ತಿರಲ್ಲ. ಹಾಗಾಗಿ ಹಾಗೆ ಅವನಿಗೆ ಊಟಕ್ಕೆ ಹಾಕೋ ರೀತಿ ಹೇಗೆ, ಊಟಕ್ಕೆ ಹಾಕುವಂಥ ರೀತಿ ನೀವು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಅಡುಗೆ ಮಾಡಬೇಕು. ಈಗ ಎಲ್ಲ ದಿನನೂ ಸ್ನಾನ ಮಾಡೋಕ್ಕಾಗತ್ತಾ? ಆಗೋದಿಲ್ಲ ಕೆಲವರಿಗೆ. ನಾವು ಅದು ಹೇಳೋದಿಲ್ಲ, ಯಾಕಂದರೆ ಎಲ್ಲ ದಿನನೂ ಮಾಡೋರು ಮಾಡ್ತಾರೆ, ಅದಕ್ಕಲ್ಲ. ಕೆಲವರು ಎಲ್ಲ ದಿನನೂ ಸ್ನಾನ ಮಾಡೋಕ್ಕಾಗಲ್ಲ. ತಂದೆ ತಾಯಿಗಳದ ವಯಸ್ಸಾದಂಥ ತಂದೆ ತಾಯಿಗಳಿರ್ತಾರೆ, ಆಮೇಲೆ ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ಬೇಕು, ಆಮೇಲೆ ಎಷ್ಟೋ ಜನ ಇವತ್ತು ಇದೆಲ್ಲ ಮಾಡಿದ ಮೇಲೆ ಸ್ನಾನ ಮಾಡಿ ನೆಮ್ಮದಿಯಾಗಿ ದೇವ್ರ ಪೂಜೆ ಮಾಡಿ ನೆಮ್ಮದಿಯಾಗಿ ಊಟ ತಿಂಡಿ ತಿನ್ನೋರು ಎಷ್ಟೋ ಜನ ಇದ್ದಾರೆ. ಆ ಅಡುಗೆಯನ್ನು ನೀವು ಮಾಡಿದ ಮೇಲೆ ನೀವು ಅಲ್ಲಿ ತನಕನೂ ಯಾವ ಆಹಾರವನ್ನು ಇಡೀ ಮನೇಲಿ ಎಷ್ಟು ಜನ ಇದ್ದೀರಿ ತಗೋಬಾರ್ದು. ಅಡುಗೆಯನ್ನು ಮಾಡಿ ಅಡುಗೆಯನ್ನು ಮಾಡಿ ಒಂದು ಬಟ್ಟಲು ಅಥವಾ ಒಂದು ಬಾಳೆ ಎಲೆ, ಒಂದು ಏನೇ ಇರಲಿ, ಒಂದು ತಾಟು ತಾಟು ಅಂತಿರಲ್ವ, ಯಾವುದರಲ್ಲೇ ಆಗಲಿ ವಾಸ್ತು ಪುರುಷನಿಗೆ ಮೊದಲು ಅದಷ್ಟು ಏನೇನು ಮಾಡಿದ್ದೀರಿ ಊಟನ ತೆಗೆದಿಡಿ. ಹೇಗೆ ತೆಗೆದಿಡ್ತೀರಾ? ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟ ಮೇಲೆ ನಿಮ್ಮ ಬ್ರಹ್ಮಸ್ಥಾನ, ಬ್ರಹ್ಮಸ್ಥಾನ ಅಂದರೆ ನಿಮ್ಮ ಮನೆಯ ಮಧ್ಯ ಕೊಗಳು ಅಂತೇವೆ ನಾವು, ನಮ್ಮ ನಮ್ಮ ಇದರಲ್ಲಿ ಕೊಗಳು ಅಂತೇವೆ.
ನೀವೆಲ್ಲ ಏನಂತೀರೋ ಗೊತ್ತಿಲ್ಲ, ಆ ಮಧ್ಯವಾದಂಥ ಜಾಗದಲ್ಲಿ ಒಂದು ಮಣೆ ಇಟ್ಟು ಅಥವಾ ಇನ್ನು ಸಾಣೆಕಲ್ಲೋ ಏನಾದರೂ ಒಂದು ಇಟ್ಟು ಅದ್ರ ಮೇಲೆ ಅದನ್ನು ಇಟ್ಟು ಕೈ ಮುಗಿದು ನಿಮ್ಮಷ್ಟಕ್ಕೆ ಏನು ದೊಡ್ಡ ಮಂತ್ರ ಬೇಡ, ವಾಸ್ತು ಪುರುಷಾರ್ಪಣಮಸ್ತು ಮನಸ್ಸಲ್ಲಿ ಹೇಳ್ಕೊಡಿ. ನಿನಗೆ ಇವತ್ತು ಊಟ ಕೊಟ್ಟಿದ್ದೀನಪ್ಪ ನಾನು, ನನ್ನ ಬಡತನವನ್ನು, ನನ್ನ ಗಂಡನಿಗಾಗುವಂಥ ನಷ್ಟವನ್ನು, ಅಥವಾ ಮಕ್ಕಳಿಗೆ ಯಾರಿಗಾರು ನಷ್ಟ ಆಗ್ತಾ ಇದೆಯಾ ಅದನ್ನು, ಅಥವಾ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ವಾ, ಎಲ್ಲನೂ ಒಂದ್ಸಲ ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ ಅವನಿಗೆ ಅನ್ನವನ್ನು, ಅನ್ನನೋ ಸಾಂಬಾರೋ ಸಿಹಿ ಊಟನೋ ಏನೋ ಮಾಡಿದ್ದೀರಿ, ಮಾಡಿದ್ದನ್ನು ಅವನಿಗೆ ಸಮರ್ಪಣೆಯನ್ನು ಮಾಡಿ. ಸಮರ್ಪಣೆಯನ್ನು ಮಾಡಿದ ಮೇಲೆ ಏನು ಮಾಡಬೇಕು? ಅದನ್ನು ಸಮರ್ಪಣೆಯನ್ನು ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಅದನ್ನು ತಗೊಂಡೋಗಿ ಹೊರಗೆ ಹಕ್ಕಿಯೋ ಹಕ್ಕಿ ಹಕ್ಕಿ ಪಕ್ಷಿಗಳು ತಿನ್ಬೇಕು ಅದನ್ನು, ಮನುಷ್ಯ ತಿನ್ನುವಂಥದ್ದಲ್ಲ, ನೀವು ಊಟ ಮಾಡಬೇಡಿ. ಅದನ್ನು ತಗೊಂಡು ಹೋಗಿದ ಇಲ್ಲಿ ವಾಸ್ತು ಹೊಟ್ಟೆ ತುಂಬುತ್ತೆ, ಅಲ್ಲಿ ವನ್ಯ ಪ್ರಾಣಿಗಳಿಗೆ ಅಂದರೆ ಪಕ್ಷಿ ಪ್ರಾಣಿಗಳಿಗೆ ಹೊಟ್ಟೆ ತುಂಬುತ್ತೆ. ಅಷ್ಟನ್ನು ತಗೊಂಡೋಗಿ ಹೊರಗೆ ಹಾಕ ಬನ್ನಿ ನೀವು ನೋಡಿ ಬದಲಾವಣೆಯನ್ನ ಒಂದು ಮೂರು ಅಥವಾ ಆರು ತಿಂಗಳೊಳಗೆ ನಿಮ್ಮ ಮನೆಯಲ್ಲಿ ಬದಲಾವಣೆ ನೋಡಿ. ಇದು ನೂರಕ್ಕೆ ನೂರು ಸತ್ಯ. ಇದನ್ನ ಮಾಡಿ. ಯಾರು ನನ್ನ ನಷ್ಟ ಇದೆ, ಯಾರು ತೊಂದರೆ ಇದೆ ಅನ್ನೋರು ಯಾರು ಮಾಡಿ. ಜೊತೆಗೆ ಇನ್ನೊಂದು ವಿಷಯ ಹೇಳ್ತೀನಿ, ಆಕಸ್ಮಿಕ ನಿಮ್ಗೆ ಆಗಲ್ಲ, ಈಗ ದಿನಾ ಸ್ನಾನ ಮಾಡಿ ಮಾಡೋಕ್ಕಾಗಲ್ಲ ಅನ್ನೋರು, ನೀವು ಯಾವ ವಾರ, ಕೆಲವರು ಕುಲದೇವರು ವಾರದ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಅಡುಗೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಗುರುವಾರ, ಈಗಂತೂ ತುಂಬ ಜನ ಗುರುವಾರ ಗುರುವಾರ ಬೇಗ ಎದ್ದು ತಲೆ ಸ್ನಾನ ಮಾಡಿ ಅಡುಗೆಯನ್ನು ಮಾಡ್ತಾರೆ ಅಲ್ವಾ. ವಾರದಲ್ಲಿ ಒಂದಿನ ಆದರೂ ಅವನಿಗೆ ಊಟನ ಇಡಿ. ಹಾಗಂತೇಳಿ ಸಂಜೆ ಇಡ್ತೇನೆ ಮಧ್ಯಾಹ್ನ ಇಡ್ತೇನೆ ಆಗಲ್ಲ ಅವನಿಗೆ. ಅವನಿಗೆ ಬೆಳಿಗ್ಗೆ ನೀವೆಲ್ಲರೂ ಊಟ ಮಾಡೋದ್ರೊಳಗೆ ಹೇಗೆ ದೇವರಿಗೆ ನೈವೇದ್ಯ ಇಡ್ತೇವೋ ನಾವು, ದೇವರಿಗಾದರೂ ನಾವು ಮಧ್ಯಾಹ್ನ ಎಷ್ಟೋ ಸಲ ನೈವೇದ್ಯ ಇಡ್ತಾರೆ ಅಲ್ವಾ, ಏನಾದರೂ ಹೊಟ್ಟೆ ತಗೋ ಹಾಲು ಕುಡಿತಾರೆ, ಅಥವಾ ಏನಾದರೂ ಕಾಫಿ ಬೇಕಾದ್ರೆ ಕಾಫಿ ಕುಡ್ಕೊಂಡು ಏನಾದ್ರು ಮಾಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡ್ತಾರೆ. ಇನ್ನು ಆಗೋದಿಲ್ಲ ಅನ್ನೋರು ಆಗ ಆಗುತ್ತೆ ಅನ್ನೋರು ಹನ್ನೆರಡು ಒಂದು ಗಂಟೆ ತನಕನೂ ಹಾಗೆ ಉಪವಾಸ ಇದ್ದು ಮಾಡ್ತಾರೆ ಬಿಡಿ. ಆದರೆ ಇವನಿಗೆ ನೀವು ಹಾಕಿಬಿಟ್ಟೆ ಅವನು ತೃಪ್ತಿ ಆದಮೇಲೆ ನೀವು ಊಟ ಮಾಡಬೇಕು. ಮಾಡಿ ವಾರಕ್ಕೆ ಒಂದು ಸಲ ಆದರೂ ನೀವೆಷ್ಟು ದಿನ ತಲೆ ಸ್ನಾನ ಮಾಡೋ ಅಡುಗೆ ಮಾಡ್ತೀರಿ, ತಲೆ ಸ್ನಾನನೇ ಅಂತಲ್ಲ, ಮೈ ಸ್ನಾನ ಅಂತೂ ಆಗಲೇಬೇಕು ಇವನಿಗೆ ಇದು ಮಾಡುವಾಗ. ಒಮ್ಮೆ ಗುರುವಾರ, ಈ ಶುಕ್ರವಾರ ಎಲ್ಲರೂ ತಲೆ ಸ್ನಾನ ಮಾಡಿಯೇ ಅಡುಗೆ ಮಾಡ್ತೀನಿ ಅನ್ನೋರು ದಯವಿಟ್ಟು ಅವನಿಗೆ ಸಮರ್ಪಣೆಯನ್ನು ಮಾಡೇ ಊಟ ಮಾಡಿ. ತಿಂಡಿ ತಿಂದ್ರಿ ಊಟ ಮಾಡಿ, ಏನು ಬೇಕಾದ್ರೂ ಮಾಡಿ. ಅದರ ಒಂದು ದೋಸೆ ಇಡಬೇಡಿ, ಯಾಕಂದರೆ ನಾವು ಮುಂಚಿನ ದಿವಸ ರುಬ್ಬಿಡ್ತೇವೆ ಅದನ್ನು ಅಲ್ವಾ. ದೋಸೆನೋ ಇಡ್ಲಿನೋ ಅದು ಯಾವುದು ಇಡಕ್ಕೆ ಹೋಗ್ಬಿಡಿ, ಅದು ಮುಸ್ರೆ ಅನ್ನೋ ಲೆಕ್ಕ ಆಗ್ಬಿಡುತ್ತೆ. ಅದ್ರ ಬದಲಿಗೆ ನೀವು ಆ ಹೊತ್ತು ಬಿಸಿ ಅನ್ನ ಮಾಡ್ತೀರಾ, ಸಾಂಬಾರು ಮಾಡ್ತೀರಾ, ಏನು ಮಾಡ್ತೀರದು ನೀಡಿ. ಇಲ್ಲ ಅನ್ನ ಅಷ್ಟೇ ಮಾಡ್ತಾ ಇದ್ದೀವಿ, ಸಾಂಬಾರು ಮಿಕ್ಕಿದ ನಿನ್ನೆ ಇದೆ, ಅದು ಹಾಕಕ್ಕೆ ಹೋಗ್ಬೇಡಿ. ಬದಲಾಗಿ ಅನ್ನದ ಮೇಲೆ ತುಪ್ಪ ಅಥವಾ ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕಿ ವಾಸ್ತುಗೆ ಸಮರ್ಪಣೆಯನ್ನು ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಆರು ಏಳು ತಿಂಗಳೊಳಗೆ ಸುಧಾರಣೆ ಬರದಿದ್ರೆ ಅವಾಗ ಹೇಳಿ, ಖಂಡಿತವಾಗಿ ಸುಧಾರಣೆ ಬರುತ್ತೆ. ಈ ಸುಲಭವಾದಂಥ ವಾಸ್ತುವಿಗೆ ಹಸದಂಥ ವಾಸ್ತು ಊಟಕ್ಕೆ ಹಾಕಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.